ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಲೋಕಸಭಾ ಚುನಾವಣೆಯ ದಿನಾಂಕ ಅಧಿಕೃತವಾಗಿ ಘೋಷಣೆ ಆಗಿದೆ. ಕರ್ನಾಟಕದಲ್ಲಿ 2 ಹಂತಗಳಲ್ಲಿ ಚುನಾವಣೆ ನಡೀತಾ ಇದೆ. ದೇಶಾದ್ಯಂತ ಒಟ್ಟು 7 ಹಂತಗಳಲ್ಲಿ ಚುನಾವಣೆ ನಡೀತಾ ಇದೆ. ಕರ್ನಾಟಕದಲ್ಲಿ 2 ಹಂತಗಳಲ್ಲಿ. ನೋಡಿ, ಚುನಾವಣೆಯ ನೋಟಿಫಿಕೇಶನ್ ಆಗೋದು 20 ಮಾರ್ಚ್ನಿಂದ. ಇವತ್ತಿನಿಂದಲೇ ನೀತಿ ಸಂಹಿತೆ ಜಾರಿಯಾಗಿದೆ. ಈಗ ಯಾವಾಗ ವೇಳಾಪಟ್ಟಿಯನ್ನು ಅನೌನ್ಸ್ ಮಾಡಿದ್ರು ಆ ಕ್ಷಣವೇ ನೀತಿ ಸಂಹಿತೆ ಜಾರಿ ಆಯಿತು. ನೋಟಿಫಿಕೇಶನ್ ಆಗೋದು ಮಾತ್ರ 20ನೇ ತಾರೀಕು ಮಾರ್ಚ್ಗೆ. ಮೊದಲ ಹಂತದ ಚುನಾವಣೆ ಫಸ್ಟ್ ಫೇಸ್ 19 ಏಪ್ರಿಲ್ಗೆ, ಎರಡನೇ ಹಂತದ್ದು 26 ಏಪ್ರಿಲ್ಗೆ, ಮೂರನೇ ಹಂತದ್ದು ಮೇ 7ನೇ ತಾರೀಕು, ನಾಲ್ಕನೇ ಹಂತ ಮೇ 13ನೇ ತಾರೀಕು, ಐದನೇ ಹಂತ ಮೇ 20ನೇ ತಾರೀಕು, ಆರನೇ ಹಂತ ಮೇ 25 ಹಾಗೂ ಜೂನ್ 1ನೇ ತಾರೀಕು ಏಳನೇ ಹಂತ. ಅಲ್ಲಿಗೆ 7 ಹಂತಗಳ ಚುನಾವಣೆ ಮುಗಿಯುತ್ತೆ. ಜೂನ್ 4ನೇ ತಾರೀಕು ಫಲಿತಾಂಶ ಪ್ರಕಟ ಆಗುತ್ತೆ. ಕರ್ನಾಟಕದಲ್ಲಿ 2 ಹಂತದಲ್ಲಿ ಚುನಾವಣೆ ಅಂತ ಹೇಳಿದೆ. ಮೊದಲ ಹಂತದ ಚುನಾವಣೆ ಕರ್ನಾಟಕದಲ್ಲಿ ನಡೀತಾ ಇರುವಂಥದ್ದು 26 ಏಪ್ರಿಲ್, 26 ಏಪ್ರಿಲ್, ಏಪ್ರಿಲ್ 26ನೇ ತಾರೀಕು ಸುಮಾರು 14 ಕ್ಷೇತ್ರಗಳಲ್ಲಿ ಚುನಾವಣೆ ನಡೆಯುತ್ತೆ. ಕರ್ನಾಟಕದ 14 ಲೋಕಸಭಾ ಕ್ಷೇತ್ರಗಳಲ್ಲಿ 26ನೇ ತಾರೀಕು, ಏಪ್ರಿಲ್ 26ನೇ ತಾರೀಕು ಚುನಾವಣೆ ನಡೆಯುತ್ತೆ. ಹಾಗೂ ಎರಡನೇ ಹಂತದ ಚುನಾವಣೆ ಉಳಿದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಮೇ 7ನೇ ತಾರೀಕು ನಡೆಯುತ್ತೆ. ಅಲ್ಲಿಗೆ 26 ಏಪ್ರಿಲ್ ಹಾಗೂ ಮೇ 7ನೇ ತಾರೀಕು 2 ಹಂತಗಳಲ್ಲಿ ಕರ್ನಾಟಕದಲ್ಲಿ ಚುನಾವಣೆ ನಡೀತಾ ಇದೆ. ಆದರೆ ಫಲಿತಾಂಶ ಬರೋದು ಮಾತ್ರ ಜೂನ್ 4ನೇ ತಾರೀಕೆ. ಎಲ್ಲ ದೇಶದ 543 ಕ್ಷೇತ್ರಗಳದ್ದೂ ಕೂಡ ಫಲಿತಾಂಶ ಬರೋದು ಜೂನ್ 4ನೇ ತಾರೀಕು. ಹಾಗೆ ಕರ್ನಾಟಕದ ಸುರಪುರ ವಿಧಾನಸಭಾ ಕ್ಷೇತ್ರಕ್ಕೆ ಬೈ ಎಲೆಕ್ಷನ್ ಏನು ನಡೀತಾ ಇದೆ ಅದು ಕೂಡ ಇದರ ಜೊತೆಯೇ ನಡೆಯುತ್ತೆ. ಸುರಪುರ ಉಪಚುನಾವಣೆ, ಯಾಕಂದರೆ ಅಲ್ಲಿನ ಶಾಸಕ ರಾಜ ವೆಂಕಟಪ್ಪ ನಾಯಕ್ ಅವರು ಇತ್ತೀಚೆಗೆ ನಿಧನರಾಗಿದ್ದರು. ಆ ಹಿನ್ನೆಲೆಯಲ್ಲಿ ಸುರಪುರಕ್ಕೆ ಉಪಚುನಾವಣೆ ನಡೀತಾ ಇದೆ. ಅದು ಈ ಚುನಾವಣೆಯ ಜೊತೆಯೇ ಮತದಾನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಹಾಗೆ ನಮ್ಮ ನೆರೆಯ ಆಂಧ್ರ ಪ್ರದೇಶ ಸೇರಿದಂತೆ ಒಟ್ಟು 4 ರಾಜ್ಯಗಳಿಗೆ ವಿಧಾನಸಭಾ ಚುನಾವಣೆ ಕೂಡ ಇದರ ಜೊತೆಯೇ ಘೋಷಣೆ ಆಗಿದೆ. ಆಂಧ್ರ ಪ್ರದೇಶ, ಸಿಕ್ಕಿಂ, ಒರಿಸ್ಸಾ ಹಾಗೂ ಅರುಣಾಚಲ ಪ್ರದೇಶ, ಈ 4 ರಾಜ್ಯಕ್ಕೂ ಕೂಡ ಇದರ ಜೊತೆಯೇ ವಿಧಾನಸಭಾ ಚುನಾವಣೆ ಕೂಡ ನಡೀತಾ ಇದೆ. ಹಾಗೆ ಈ ಚುನಾವಣೆಯ ಕೆಲವು ಹೈಲೈಟ್ಸ್ನ ನಿಮಗೆ ಹೇಳ್ತೀನಿ ನೋಡಿ. ಇದರಲ್ಲಿ ಬಹಳ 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 ಇಂಪಾರ್ಟೆಂಟ್, ನಾವು ಮೊದಲಿಂದಲೂ ಕೂಡ ಹೇಳ್ತಾ ಬಂದಿದ್ದೆ, ರಾಮನವಮಿ 17 ಏಪ್ರಿಲ್ಗಿದೆ. ರಾಮನವಮಿಗೆ ಯಾವುದೇ ಅಡ್ಡಿ ಇಲ್ಲ. ರಾಮನವಮಿಯನ್ನು ಆಚರಿಸಿ ಆಮೇಲೆ ಚುನಾವಣೆ ಪ್ರಕ್ರಿಯೆ ಆರಂಭ ಆಗುತ್ತೆ. ನೋಡಿ, ಮೊದಲನೇ ಹಂತದ ಚುನಾವಣೆ ನಡೆಯದೆ, ವೋಟಿಂಗ್ ಆಗದೆ ಏಪ್ರಿಲ್ 19ಕ್ಕೆ. 17 ಏಪ್ರಿಲ್ಗೆ ಶ್ರೀರಾಮನವಮಿ ಇದೆ ಕರ್ನಾಟಕದಲ್ಲಿ. ಸೊ ಹಾಗಾಗಿ ವೋಟಿಂಗ್, ಮತದಾನ ಯಾವುದೇ ಕಾರಣಕ್ಕೂ ರಾಮನವಮಿಗೆ ಅಡ್ಡ ಬರೋದಿಲ್ಲ. ರಾಮನವಮಿ 17 ಏಪ್ರಿಲ್ಗೆ ಆಚರಿಸಿದ ನಂತರ ಅದಾದ ಮೇಲೆ ಒಂದಿನ ರಿಲ್ಯಾಕ್ಸ್ ಆದಮೇಲೆ ಮೊದಲ ಹಂತದ ಚುನಾವಣೆ ಏಪ್ರಿಲ್ 19ಕ್ಕೆ. ಕರ್ನಾಟಕದಲ್ಲಂತೂ ಅದಾದಮೇಲೆ ಇನ್ನೂ ಒಂದು ವಾರ ಟೈಮು, ಏಪ್ರಿಲ್ 26ಕ್ಕೆ ಫಸ್ಟ್ ಹಂತದ ಚುನಾವಣೆ.
ರಾಮನವಮಿ ಮುಗಿಸಿ ಒಂದು ವಾರ ಆದಮೇಲೆ. ಎರಡನೇ ಹಂತದಂತೂ ಮೇ 7ನೇ ತಾರೀಕು. ಇಡೀ ದೇಶದಲ್ಲಿ ನಡೆಯೋ 7 ಹಂತದ ಚುನಾವಣೆ ಎಲ್ಲ 543 ಕ್ಷೇತ್ರಗಳಲ್ಲೂ ಕೂಡ ಶ್ರೀರಾಮನವಮಿಯನ್ನು 17ನೇ ತಾರೀಕು ಆಚರಿಸಿದ ನಂತರ ಮತದಾನ. ಹೀಗಾಗಿ ಶ್ರೀರಾಮನವಮಿಗೆ, ಶ್ರೀರಾಮನವಮಿಯ ಆಚರಣೆಗೆ, ಶ್ರೀರಾಮನವಮಿಯ ಮೆರವಣಿಗೆಗೆ, ಶ್ರೀರಾಮನವಮಿಯ ಪಾನಕ ವಿತರಣೆಗೆ, ಶ್ರೀರಾಮನವಮಿಯ ಮಜ್ಜಿಗೆ ವಿತರಣೆಗೆ, ಶ್ರೀರಾಮನವಮಿಯ ಕೋಸಂಬರಿ ವಿತರಣೆಗೆ ಯಾವುದೇ ಅಡ್ಡಿ ಇಲ್ಲ. ಚುನಾವಣಾ ಆಯೋಗ ಕೂಡ 17 ಏಪ್ರಿಲ್ ಅವತ್ತು ಶ್ರೀರಾಮನವಮಿಯ ದಿನ ಮತದಾನವನ್ನು 543 ಕ್ಷೇತ್ರಗಳ ಪೈಕಿ ಎಲ್ಲೂ ಕೂಡ ಆ ದಿನ ಮತದಾನವನ್ನು ನಿಗದಿ ಮಾಡಿಲ್ಲ. ಈ ಮೂಲಕ ದೇಶಾದ್ಯಂತ ಶ್ರೀರಾಮನವಮಿಯ ಆಚರಣೆಗೆ ಎಲೆಕ್ಷನ್ ಕಮಿಷನ್ ಕೂಡ ಯಾವುದೇ ಅಡ್ಡಿ ಆತಂಕ ಇಲ್ಲದ ಹಾಗೆ ಅನುವು ಮಾಡಿಕೊಟ್ಟಿದೆ. ನಾ ಈ ಹಿಂದೆ ಕೂಡ ಇದನ್ನು ಹೇಳಿದ್ದೆ. ಅದೇ ಪ್ರಕಾರ ಈಗ ಚುನಾವಣಾ ಆಯೋಗದ ನೋಟಿಫಿಕೇಶನ್ ಕೂಡ ಬಂದಿದೆ. ಬಹುಶಃ ಈ ಮೂಲಕ ರಾಮನವಮಿಯ ಪಾನಕವನ್ನು ಕುಡಿದು ಎಲ್ಲರೂ ಕೂಡ ಸಂಭ್ರಮದಿಂದ ಸಂತಸದಿಂದ ರಾಮನಾಮ ಜಪಿಸಿ ಮತದಾನ ಮಾಡಲಿಕ್ಕೆ ಎಲ್ಲ ರೀತಿಯ ಅವಕಾಶವನ್ನು ಈ ಕ್ಯಾಲೆಂಡರ್ ಆಫ್ ಇವೆಂಟ್ ಮಾಡಿಕೊಟ್ಟಿದೆ. ಕಳೆದ ಬಾರಿ ಕೂಡ ಕರ್ನಾಟಕದಲ್ಲಿ 2 ಹಂತದಲ್ಲೇ ಚುನಾವಣೆ ನಡೆದಿತ್ತು. ಈ ಬಾರಿಯೂ 2 ಹಂತದಲ್ಲಿ ಚುನಾವಣೆಯನ್ನು ನಡೆಸ್ತಾ ಇದ್ದಾರೆ. ನಾ ಹೇಳಿದೆ ನಿಮಗೆ ಕೆಲವು ಹೈಲೈಟ್ಸ್ನ ಇಲ್ಲಿ ಹೇಳಲೇಬೇಕು. 14 ಕ್ಷೇತ್ರಗಳು ಹಾಗೂ 14 ಕ್ಷೇತ್ರಗಳು ಈ ರೀತಿ ವಿಭಾಗವನ್ನು ಮಾಡಲಾಗಿದೆ. ಕರ್ನಾಟಕದ ಮತದಾನ ಯಾವತ್ತು ನಡೆಯುತ್ತೋ ಅವತ್ತೇ ಉತ್ತರ ಪ್ರದೇಶ, ಬಿಹಾರ, ವೆಸ್ಟ್ ಬೆಂಗಾಲ್, ರಾಜಸ್ಥಾನ್, ತ್ರಿಪುರ, ಮಣಿಪುರ ಈ ಎಲ್ಲ ರಾಜ್ಯಗಳಲ್ಲೂ ಕೂಡ ಕರ್ನಾಟಕದಲ್ಲಿ ಯಾವತ್ತು ಚುನಾವಣೆ ನಡೆಯುತ್ತೋ ಅವತ್ತೇ ಚುನಾವಣೆ ನಡೆಯುತ್ತೆ. ಕರ್ನಾಟಕದಲ್ಲಿ ಯಾವುದೇ ಬದಲಾವಣೆಗಳಿಲ್ಲ. ಈ ರಾಜ್ಯಗಳಲ್ಲಾಗುವಂತೆ ಇಲ್ಲೂ ಕೂಡ ಮತದಾನ ಆಗುತ್ತೆ. ಅವತ್ತೇ ಗೆಜೆಟ್ ನೋಟಿಫಿಕೇಶನ್ ಆಗುತ್ತೆ. ಅದೇ ದಿನ ನಾಮಪತ್ರ ಸಲ್ಲಿಕೆ ಹಾಗೂ ಅದೇ ದಿನ ನಾಮಪತ್ರ ಹಿಂತೆಗೆತ. ಕರ್ನಾಟಕದ್ದು ಗೆಜೆಟ್ ನೋಟಿಫಿಕೇಶನ್ ಆಗೋದು 28 ಮಾರ್ಚ್ಗೆ. ಇಲ್ಲಿನ ಚುನಾವಣೆಯ ನೋಟಿಫಿಕೇಶನ್ ಅಧಿಕೃತವಾಗಿ ಘೋಷಣೆ ಆಗೋದು ಮಾರ್ಚ್ 28ಕ್ಕೆ. ಯಾವುದಕ್ಕೆ? ಕರ್ನಾಟಕದ ಮೊದಲ ಹಂತದ ಚುನಾವಣೆಗೆ. 26 ಏಪ್ರಿಲ್ಗೆ ಯಾರ್ಯಾರು ವೋಟ್ ಮಾಡ್ತಾರಲ್ಲ, 26 ಏಪ್ರಿಲ್ ಚುನಾವಣೆಯ ಮೊದಲ ಹಂತದಲ್ಲಿ ಯಾರ್ಯಾರು ಸ್ಪರ್ಧೆ ಮಾಡ್ತಾರಲ್ಲ ಕರ್ನಾಟಕದಿಂದ, ಅವರಿಗೆ ಗೆಜೆಟ್ ನೋಟಿಫಿಕೇಶನ್ ಆಗೋದು 28 ಮಾರ್ಚ್ಗೆ. ಹಾಗೆ ಮೇ 7ನೇ ತಾರೀಕು ಯಾರ್ಯಾರು ವೋಟ್ ಮಾಡೋರಿದ್ದಾರೆ ಅವತ್ತಿನ ಚುನಾವಣೆಗೆ, ಅವತ್ತಿನ ಮತದಾನಕ್ಕೆ ಗೆಜೆಟ್ ನೋಟಿಫಿಕೇಶನ್ ಆಗೋದು 12 ಏಪ್ರಿಲ್ಗೆ. ಇನ್ನು ರಿಸಲ್ಟ್, ಫಲಿತಾಂಶ ನಾ ಹೇಳಿದಾಗೆ ಜೂನ್ 4ನೇ ತಾರೀಕು. ಅದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ನೋಡಿ, ಮೊದಲ ಹಂತದ ಚುನಾವಣೆ ನಾ ಹೇಳಿದೆ, ಮೊದಲ ಹಂತದ ಚುನಾವಣೆಯ ಮತದಾನ ಏಪ್ರಿಲ್ 19ನೇ ತಾರೀಕು ಆಗುತ್ತೆ ಇಡೀ ದೇಶಾದ್ಯಂತ. ಆಗ ಕರ್ನಾಟಕದ ಆಗೋದಿಲ್ಲ. ಆಗ ತಮಿಳುನಾಡು, ಛತ್ತೀಸ್ಗಢ, ಜಮ್ಮು ಕಾಶ್ಮೀರ್ ಹಾಗೂ ಈಶಾನ್ಯ ರಾಜ್ಯಗಳು, ನಾರ್ತ್ ಈಸ್ಟ್ ಸ್ಟೇಟ್ಸ್ ಏನಿದೆ ಅಲ್ಲೆಲ್ಲ ಆಗ ಚುನಾವಣೆ ಆಗುತ್ತೆ. ಉಳಿದಂತೆ ಉತ್ತರ ಭಾರತದ ರಾಜ್ಯಗಳಲ್ಲಿ ನಾನು ಹೇಳಿದ್ನಲ್ಲ, ಕರ್ನಾಟಕದ 2 ಹಂತಗಳಾದ ನಂತರ ಮೇ 13ಕ್ಕೆ ಮತ್ತೊಂದು ಹಂತ ಚುನಾವಣೆ ಆಗುತ್ತೆ, ಮೇ 20ಕ್ಕಾಗುತ್ತೆ, ಮೇ 25ಕ್ಕಾಗುತ್ತೆ ಹಾಗೂ ಜೂನ್ 1ನೇ ತಾರೀಕಾಗುತ್ತೆ. ಜೂನ್ 1ನೇ ತಾರೀಕು ಕಡೇ ಹಂತದ ಚುನಾವಣೆ. ಅಲ್ಲಿಗೆ 7 ಹಂತಗಳ ಚುನಾವಣೆ ಜೂನ್ 1ಕ್ಕೆ ಮುಗಿಯುತ್ತೆ. ನೋಡಿ, 19 ಏಪ್ರಿಲ್ಗೆ ವೋಟಿಂಗ್ ಸ್ಟಾರ್ಟ್ ಆದರೆ ಮೊದಲ ಹಂತದ್ದು, ಕೊನೆಯ ಹಂತದ್ದು ನಡೆಯೋದು ಜೂನ್ 1ಕ್ಕೆ. ಅಲ್ಲಿಗೆ 7 ಹಂತಗಳ ಚುನಾವಣೆ ಮುಗಿಯುತ್ತೆ. ಈ ಮೂಲಕ ದೇಶಾದ್ಯಂತ 7 ಹಂತಗಳಲ್ಲಿ, ಕರ್ನಾಟಕದಲ್ಲಿ 2 ಹಂತದಲ್ಲಿ. ಮತ್ತೊಮ್ಮೆ ನಾನು ರಿಪೀಟ್ ಮಾಡ್ತೀನಿ, ಕರ್ನಾಟಕದ ಡೇಟ್ನ 26 ಏಪ್ರಿಲ್ಗೆ ಮೊದಲ ಹಂತದ ಚುನಾವಣೆ, ಮೇ 7ನೇ ತಾರೀಕು ಎರಡನೇ ಹಂತದ ಚುನಾವಣೆ. 2 ಹಂತಗಳಲ್ಲಿ ಕರ್ನಾಟಕದಲ್ಲಾಗುತ್ತೆ, 7 ಹಂತದಲ್ಲಿ ದೇಶಾದ್ಯಂತ ಆಗುತ್ತೆ. ಜೂನ್ 4ನೇ ತಾರೀಕು ಫಲಿತಾಂಶ ಪ್ರಕಟ ಆಗುತ್ತೆ. ಜೂನ್ 4ನೇ ತಾರೀಕು ಫಲಿತಾಂಶ ಪ್ರಕಟ ಆದಾಗ ಅಧಿಕಾರಕ್ಕೆ ಬರುವ ಪಕ್ಷ ಯಾವುದು, ಅಧಿಕಾರಕ್ಕೆ ಬರುವ ಮೈತ್ರಿಕೂಟ ಯಾವುದು, ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವವರು ಯಾರು? ನರೇಂದ್ರ ಮೋದಿ ಅವರ, ರಾಹುಲ್ ಗಾಂಧಿ ಅವರ? ಗೆಲ್ಲುವ ಪಕ್ಷ ಬಿಜೆಪಿಯ, ಕಾಂಗ್ರೆಸ್ಸ? ಗೆಲ್ಲುವ ಮೈತ್ರಿಕೂಟ NDAನ, ಇಂಡಿಯಾನ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.